Hi, hello friends, welcome to Learn This YouTube channel. ಇವತ್ತಿನ ಈ ವಿಡಿಯೋ ಅಥವಾ ಇವತ್ತಿನ ಈ ಕ್ಲಾಸ್ನಲ್ಲಿ ಕಂಪ್ಯೂಟರ್ನ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಥವಾ ಕಂಪ್ಯೂಟರ್ನ ಲ್ಯಾಂಗ್ವೇಜ್ಗಳ ಬಗ್ಗೆ ತಿಳ್ಕೊತಾ ಹೋಗೋಣ. ಇನ್ನೂ ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿಗೆ ಮೊದಲಿಗೆ ನೋಡೋದಾದ್ರೆ ಕಂಪ್ಯೂಟರ್ ಅಂತಕ್ಕಂಥದ್ದು ಅದು ಒಂದು ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ಆಗಿದೆ ಅಲ್ವಾ? ಇವಾಗ ಕಂಪ್ಯೂಟರ್ ಅಂತಂದ್ರೆ ಅದು ಎಲೆಕ್ಟ್ರಾನಿಕ್, ಅದೊಂದು ಮಿಷಿನ್ ಅಂತ ನಾವು ಕರಿತೀವಿ. ಸೊ ಅದಕ್ಕೆ ನಾವು ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಅಥವಾ ನಮ್ಮ ಮನುಷ್ಯ ಯೂಸ್ ಮಾಡ್ತಕ್ಕಂಥ ಲ್ಯಾಂಗ್ವೇಜ್ಗಳಲ್ಲಿ ಅದಕ್ಕೆ ಹೇಳ್ತಾ ಹೋದ್ರೆ ಕಂಪ್ಯೂಟರ್ಗೆ ಏನು ಅರ್ಥ ಆಗಲ್ಲ. ಅದಕ್ಕೆ ಆದಂಥ ಲ್ಯಾಂಗ್ವೇಜಸ್ಗಳಲ್ಲಿ ಅದನ್ನ ಹೇಳ್ತಾ ಹೋಗ್ಬೇಕು. ಸೊ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಥವಾ ಈ ಕಂಪ್ಯೂಟರ್ ಲ್ಯಾಂಗ್ವೇಜ್ನಲ್ಲಿ ಎರಡು ತರ ಬರುತ್ತೆ. ಯಾವ್ಯಾವ್ದಪ್ಪ ಅಂತಂದ್ರೆ ಹೈ ಲೆವೆಲ್ ಲ್ಯಾಂಗ್ವೇಜ್ ಮತ್ತೆ ಲೋ ಲೆವೆಲ್ ಲ್ಯಾಂಗ್ವೇಜ್ ಅಂತೇಳಿ. ಸೊ ಈ ಹೈ ಲೆವೆಲ್ ಲ್ಯಾಂಗ್ವೇಜ್ ಅಂದ್ರೇನು, ಈ ಲೋ ಲೆವೆಲ್ ಲ್ಯಾಂಗ್ವೇಜ್ ಅಂದ್ರೇನು? ನೀವು ಹೈ ಲೆವೆಲ್ ಲ್ಯಾಂಗ್ವೇಜ್ ಮತ್ತೆ ಲೋ ಲೆವೆಲ್ ಲ್ಯಾಂಗ್ವೇಜ್ನ ತಿಳಿಯೋಕ್ಕಿಂತ ಮುಂಚೆ ಕಂಪ್ಯೂಟರ್ಗೆ ಯಾವ ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ ಅಂತ ನೋಡೋಣ. ಕಂಪ್ಯೂಟರ್ಗೆ ಲ್ಯಾಂಗ್ವೇಜ್ನ ಕಂಪ್ಯೂಟರ್ ಯಾವ ತರ ಅರ್ಥ ಮಾಡ್ಕೊಳ್ಳುತ್ತೆ, ಕಂಪ್ಯೂಟರ್ಗೆ ಅರ್ಥ ಆಗ್ತಕ್ಕಂಥ ಲ್ಯಾಂಗ್ವೇಜ್ ಯಾವುದು ಅಂತಂದ್ರೆ ಅದನ್ನ ನಾವು ಬೈನರಿ ಡಿಜಿಟ್ಸ್ ಅಂತ ಕರಿತೀವಿ. ಏನಕ್ಕಪ್ಪ ಬೈನರಿ ಡಿಜಿಟ್ಸ್ ಅಂತ ಕರಿತೀವಿ ಅಂತಂದ್ರೆ ಇದು 0 and 1. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ 0 and 1 ಅಂತಿದೆಯಲ್ಲ, ಸೊ ಕಂಪ್ಯೂಟರ್ಗೆ ಅಥವಾ ಮಿಷಿನ್ಗೆ ಅರ್ಥ ಆಗ್ತಕ್ಕಂಥ ಲ್ಯಾಂಗ್ವೇಜ್ ಬಂದು 0 and 1. ಹೌದು, ಕಂಪ್ಯೂಟರ್ಗೆ ನಾವೇನಾದ್ರೂ ಅದ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಂತಂದ್ರೆ ನಾವು ಅದನ್ನ ಈ 0 and 1 ಈ ಬೈನರಿ ಡಿಜಿಟ್ ಮುಖಾಂತರನೇ ನಾವು ಅದಕ್ಕೆ ಕಮ್ಯುನಿಕೇಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಕಂಪ್ಯೂಟರ್ನಲ್ಲಿ ಲೋ ಲೆವೆಲ್ ಲ್ಯಾಂಗ್ವೇಜ್ ಮತ್ತೆ ಹೈ ಲೆವೆಲ್ ಲ್ಯಾಂಗ್ವೇಜ್ ಅಂತ ಎರಡು ಕ್ಯಾಟಗರಿನ ಅಥವಾ ಎರಡು ಲ್ಯಾಂಗ್ವೇಜಸ್ ಆಗಿ ಡಿವೈಡ್ ಮಾಡ್ತಾ ಹೋಗ್ತಾರೆ. ಈ ಲೋ ಲೆವೆಲ್ ಲ್ಯಾಂಗ್ವೇಜಸ್ ಅಂದ್ರೆ ಯಾವ್ಯಾವ್ದು ನೋಡಿ. ಈ ಲೋ ಲೆವೆಲ್ ಲ್ಯಾಂಗ್ವೇಜಸ್ ಅಂತಂದ್ರೆ ಈ ಲೋ ಲೆವೆಲ್ ಲ್ಯಾಂಗ್ವೇಜಸ್ ಅಲ್ಲಿ ಎರಡು ಟೈಪ್ ಬರುತ್ತೆ. ಒಂದು ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅಥವಾ ಮಿಷಿನ್ ಕೋಡ್, ಮತ್ತೆ ಇನ್ನೊಂದು ಬಂದು ಅಸೆಂಬ್ಲಿ ಲ್ಯಾಂಗ್ವೇಜ್ ಅಂತೇಳಿ. ನೋಡಿ, ಇವೆರಡು ಲ್ಯಾಂಗ್ವೇಜ್ಗೂ ಏನಪ್ಪಾ ಡಿಫ್ರೆನ್ಸ್ ಅಂತಂದ್ರೆ ಈ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಇದೆಯಲ್ಲ, ಇದು ಲ್ಯಾಂಗ್ವೇಜ್ ಇದೆಯಲ್ಲ, ಈ ಲ್ಯಾಂಗ್ವೇಜ್ ಏನಪ್ಪ ಮಾಡುತ್ತೆ ಅಂತಂದ್ರೆ ಇವಾಗ ನಾವೇನಾದ್ರೂ 1 + 1 ಅಂತ ಕಂಪ್ಯೂಟರ್ಗೆ ಕಮ್ಯುನಿಕೇಟ್ ಮಾಡಬೇಕಾದ್ರೆ ಈ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜು ಇದನ್ನ 0 1 1 0 1 ಅಂತ ಎಕ್ಸಾಂಪಲ್ಗೆ ಹೇಳೋದಾದ್ರೆ 0 1 1 0 1 ಆ ಥರ ಕನ್ವರ್ಟ್ ಮಾಡ್ಕೊಂಡು ಅದನ್ನ ಮಿಷಿನ್ಗೆ ಅರ್ಥ ಮಾಡ್ಸೋ ಹೋಗುತ್ತೆ. ಸೊ ಮಿಷಿನ್ ಪ್ರಕಾರ 1 + 1 ಅಂದ್ರೆ 0 1 1 0 1 ಅಂತ ಹೇಳಿ ಎಕ್ಸಾಂಪಲ್ ಹೇಳ್ತಿರೋದು. ಅದೇ ನಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಈ ಸಿಂಬಲ್ ಇರಬೇಕು. ನೋಡಿ, ಪ್ಲಸ್ ಅಂತಕ್ಕಂಥದ್ದಿದ್ರೆ ಯಾಡ್ ಅಥವಾ ಕೂಡಿಸು ಅಂತ ಹೇಳಿ. ಸೊ ಅದನ್ನ ನಾವು ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ 0 1 1 0 1 ಅಂತ ಹೇಳಿ ಹೇಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅನ್ನ ಕಂಪ್ಯೂಟರ್ನ ಲೋ ಲೆವೆಲ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಏನಕ್ಕಪ್ಪ ಅಂತಂದ್ರೆ ಇದು ಕಂಪ್ಯೂಟರ್ನ ಸಮೀಪ ಇರುತ್ತೆ. ಅಂದ್ರೆ ಕಂಪ್ಯೂಟರ್ನ ಹಾರ್ಡ್ವೇರ್ CPU ಇರುತ್ತಲ್ಲ, CPU ನ ಪ್ರೊಸೆಸರ್ ಇರುತ್ತಲ್ಲ, ಅದಕ್ಕೆ ಇದು ಸಮೀಪ ಇರೋದ್ರಿಂದ ಅದ್ರ ಜೊತೆ ಇದ್ರದ್ದು ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ. ಮಿಷಿನ್ ಲೆವೆಲ್ ಲ್ಯಾಂಗ್ವೇಜು ಮಿಷಿನ್ಗೆ ಹತ್ತಿರ ಇರ್ತಕ್ಕಂಥ ಲೆವೆಲ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ಸೊ ಅದಕ್ಕೋಸ್ಕರ ಮಿಷಿನ್ಗೆ ಏನಾದರೂ ಅರ್ಥ ಆಗುತ್ತೆ ಅಂತಂದ್ರೆ ಅದು 0 and 1, ಅದನ್ನು ನಾವು ಬೈನರಿ ಡಿಜಿಟ್ಸ್ ಅಂತ ಕರಿತೀವಿ. ಈ ಅಸೆಂಬ್ಲಿ ಲ್ಯಾಂಗ್ವೇಜ್ ಅಂತಂದ್ರೆ ಏನು ಅಂತಂದ್ರೆ, ಈ ಅಸೆಂಬ್ಲಿ ಅಂತಕ್ಕಂಥದ್ದು ಸ್ವಲ್ಪ ಅಪ್ಗ್ರೇಡ್ ವರ್ಷನ್ ಆಗಿದೆ. ಏನಪ್ಪಾ ಅಂತಂದ್ರೆ ಈ 1 + 1 ಅಂತ ನಾವು ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅಲ್ಲಿ ಕಮಾಂಡ್ ನ ಕೊಟ್ರೆ, ಆದ್ರೆ ನಾವು ಅಸೆಂಬ್ಲಿ ಲ್ಯಾಂಗ್ವೇಜ್ ಅಲ್ಲಿ ಏನ್ ಮಾಡ್ತೀವಿ, ಆಡ್ ಅಂತಂದ್ರೆ ಪ್ಲಸ್ ಅಲ್ವಾ. ನೋಡಿ, ನಾವು ಈ ಪ್ಲಸ್ ಸಿಂಬಲ್ ಅನ್ನ ಮಿಷಿನ್ ಲ್ಯಾಂಗ್ವೇಜ್ ಅಲ್ಲಿ +1 + 1 ಅಂತ ಕಮೆಂಟ್ ಕೊಟ್ರೆ, ಬಟ್ ಅಸೆಂಬ್ಲಿ ಲ್ಯಾಂಗ್ವೇಜ್ ಅಲ್ಲಿ ಆಡ್ 1 and 1 ಅಂತಾನೂ ಕೂಡ ಕೊಟ್ರು 1 ಮತ್ತು 1 ಕೂಡ್ಸೋದು ಅಂತ ಮಿಷಿನ್ ಅಸೆಂಬ್ಲಿ ಲೆವೆಲ್ ಲ್ಯಾಂಗ್ವೇಜ್ ಅಲ್ಲಿ ತಗೊಳ್ತಾ ಹೋಗುತ್ತೆ. ಸೊ ಇದು ಅಪ್ಗ್ರೇಡ್ ವರ್ಷನ್ ಆಯ್ತು. ಸೊ ಇದಕ್ಕಿಂತ ಅಪ್ಗ್ರೇಡ್ ವರ್ಷನ್ ನಾವು ನೋಡೋದಾದ್ರೆ ಅದನ್ನ ನಾವು ಹೈ ಲೆವೆಲ್ ಲ್ಯಾಂಗ್ವೇಜಸ್ ಅಂತ ಹೇಳ್ತೀವಿ. ಯಾವ್ಯಾವ್ದಪ್ಪ ಅಂತಂದ್ರೆ ಸಿ, C++ ಆಗಿರ್ಬೋದು, ಅಥವಾ ಪಾಸ್ಕಲ್ ಆಗಿರ್ಬೋದು, ಜಾವಾ ಆಗಿರ್ಬೋದು, ಲ್ಯಾಂಗ್ವೇಜಸ್ಗಳು ಬರ್ತಾವಲ್ಲ, ಇದನ್ನೆಲ್ಲ ನಾವು ಹೈ ಲೆವೆಲ್ ಲ್ಯಾಂಗ್ವೇಜಸ್ ಅಂತ ಕರಿತೀವಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಲ್ಯಾಂಗ್ವೇಜಸ್ಗಳಿದೆಯಲ್ಲ, ಈ ಲ್ಯಾಂಗ್ವೇಜಸ್ಗಳಿಗೆಲ್ಲ ಮನುಷ್ಯನ ಕಮ್ಯುನಿಕೇಶನ್ಗೆ ಅರ್ಥ ಆಗ್ತಕ್ಕಂಥ ಲ್ಯಾಂಗ್ವೇಜಸ್ಗಳು. ಹೌದು, ನಾವು ABCD ಅಥವಾ ಯಾವ್ದಾದ್ರು ಒಂದು ವರ್ಡ್ ಮುಖಾಂತರ ನಾವು ಲ್ಯಾಂಗ್ವೇಜ್ ಅನ್ನ ಅಥವಾ ಪ್ರೋಗ್ರಾಮ್ನ ಡೆವಲಪ್ಮೆಂಟ್ ಮಾಡ್ತಿದೀವಿ ಅಂದ್ರೆ ಅದನ್ನ ನಾವು ಹೈ ಲೆವೆಲ್ ಲ್ಯಾಂಗ್ವೇಜ್ ಅಲ್ಲಿ ನಾವು ಡೆವಲಪ್ಮೆಂಟ್ ಮಾಡಿ ಅಥವಾ ಕಂಪ್ಯೂಟರ್ಗೆ ಒಂದು ಇನ್ಸ್ಟ್ರಕ್ಷನ್ಗಳನ್ನ ಕೊಡಬೇಕು ಅಂತಂದ್ರೆ ಅದನ್ನ ನಾವು ಡೈರೆಕ್ಟ್ ಹೈ ಲೆವೆಲ್ ಇಂದ ಲೋ ಲೆವೆಲ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡಿ ಕೊಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಮಧ್ಯದಲ್ಲಿ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ಗಳನ್ನು ಯೂಸ್ ಮಾಡ್ತಾ ಹೋಗ್ತೀವಿ. ಈ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ಗಳು ಏನೇನಪ್ಪ ಕೆಲಸ ಮಾಡುತ್ತೆ ಅಂತಂದ್ರೆ, ಈ ಹೈ ಲೆವೆಲ್ ಲ್ಯಾಂಗ್ವೇಜಸ್ ಅಲ್ಲಿ ಇರುತ್ತಲ್ಲ, ಸೊ ಅದನ್ನೆಲ್ಲ ಲೋ ಲೆವೆಲ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡಿ ಮಿಷಿನ್ಗೆ ಅರ್ಥ ಆಗೋ ಥರ, ಅದಕ್ಕೆ ಅಂಡರ್ಸ್ಟ್ಯಾಂಡ್ ಆಗೋ ಥರ ಹೇಳ್ತಾ ಹೋಗುತ್ತೆ. ಅದಕ್ಕೆ ಅರ್ಥ ಆಗೋದೊಂದೇ 0 and 1. ಮನುಷ್ಯ ABCD ಅಂತ ಬರೀತಾನೆ ಅಂತಂದ್ರೆ ಅದನ್ನ ಲೋ ಲೆವೆಲ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡ್ತಕ್ಕಂಥದ್ದೇ ಈ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ ಅಥವಾ ಈ ಲ್ಯಾಂಗ್ವೇಜ್ ಕನ್ವರ್ಟರ್ಸ್ ಅಂತೇಳಿ. ಸೊ ಇದ್ರಲ್ಲೂ ಕೂಡ ಮೂರ್ ತರ ಬರುತ್ತಾ ಹೋಗುತ್ತೆ. ಮೊದಲನೇ ನೋಡೋದಾದ್ರೆ ಈ ಅಸೆಂಬ್ಲರ್ ಲ್ಯಾಂಗ್ವೇಜ್ ನ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಆಗಿ ಕನ್ವರ್ಟ್ ಮಾಡುತ್ತಲ್ಲ ಅಥವಾ ರೀಡ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡುತ್ತಲ್ಲ, ಅದನ್ನ ನಾವು ಅಸೆಂಬ್ಲರ್ ಅಂತ ಕರಿತೀವಿ. ಸೊ ಇದು ಏನ್ ಮಾಡುತ್ತೆ ಅಂತಂದ್ರೆ ಈ ಅಸೆಂಬ್ಲರ್ ಬಂದು ಡೈರೆಕ್ಟ್ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡುತ್ತೆ. ಈ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಏನ್ ಮಾಡುತ್ತೆ, ಕಂಪ್ಯೂಟರ್ಗೆ ಅರ್ಥ ಮಾಡ್ತಾ ಹೋಗುತ್ತೆ. ನಾವ್ ಏನನ್ನ ಇನ್ಸ್ಟ್ರಕ್ಷನ್ ಕೊಡ್ತಿದೀವೋ ಅದನ್ನ ಬೈನರಿ ಡಿಜಿಟ್ಸ್ ಮುಖಾಂತರ 0 and 1 ಮುಖಾಂತರ ಅದು ಅದಕ್ಕೆ ಅರ್ಥ ಮಾಡಿಸ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಕಂಪ್ಲೈನರ್. ಈ ಕಂಪ್ಲೈನರ್ ಏನಪ್ಪ ಮಾಡುತ್ತೆ ಅಂತಂದ್ರೆ, ಈ ಕಂಪ್ಲೈನರ್ ಬಂದು ಈ ಹೈ ಲೆವೆಲ್ ಲ್ಯಾಂಗ್ವೇಜಸ್ ಇದೆಯಲ್ಲ ನೋಡಿ, C, C++, Pascal ಇವು ಇದೆಯಲ್ಲ, ಇವನ್ ಏನ್ ಮಾಡುತ್ತೋ ಡೈರೆಕ್ಟ್ ಕನ್ವರ್ಟ್ ಮಾಡ್ತಾ ಹೋಗುತ್ತೆ. ನೀವು ಏನನ್ನ ಒಂದು ಪ್ಯಾರಾ ಅಥವಾ ಒಂದು ಪೇಜ್ ಅನ್ನ ನೀವೇನಾದ್ರೂ ಪ್ರೋಗ್ರಾಮ್ನ ಡೆವಲಪ್ ಮಾಡ್ತಾ ಇದ್ದೀರಾ ಅಥವಾ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ನೀವು ಕಂಪ್ಯೂಟರ್ ಹೇಳ್ತಾ ಇದ್ದೀರಾ ಅಂದ್ರೆ, ಈ ಕಂಪ್ಲೈನರ್ ಅಂತಕ್ಕಂಥದ್ದು ಏನ್ ಮಾಡುತ್ತೋ ಇದು ಡೈರೆಕ್ಟ್ ಅದನ್ನ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಮಾಡ್ತಾ ಹೋಗುತ್ತೆ.
ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ಗೆ ಅದು ಡೈರೆಕ್ಟ್ ಪೂರ್ತಿ ಪ್ಯಾರಾನ ಕನ್ವರ್ಟ್ ಮಾಡುತ್ತೆ. ಕನ್ವರ್ಟ್ ಮಾಡಿದಾಗ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ ಏನ್ ಮಾಡುತ್ತೋ ಲೋ ಲೆವೆಲ್ ಲ್ಯಾಂಗ್ವೇಜ್ ಮುಖಾಂತರ ಕಂಪ್ಯೂಟರ್ಗೆ ಅರ್ಥ ಮಾಡ್ತಾ ಹೋಗುತ್ತೆ. ಸೊ ಇದನ್ನ ನಾವು ಕಂಪ್ಲೈನರ್ ಅಂತ ಕರಿತೀವಿ. ಇದು ಕೂಡ ಒಂದು ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ ಒಂದು ಟೈಪ್ ಆಗಿದೆ. ನೋಡಿ, ಇಂಟರ್ಪ್ರೆಟರ್ಸ್ ಅಂತಕ್ಕಂಥ ಒಂದು ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ ಇದು ಏನಪ್ಪಾ ಮಾಡುತ್ತೆ ಅಂತಂದ್ರೆ, ಇದು ಈ ಹೈ ಲೆವೆಲ್ ಲ್ಯಾಂಗ್ವೇಜ್ ಇದೆಯಲ್ಲ, ಈ ಹೈ ಲೆವೆಲ್ ಲ್ಯಾಂಗ್ವೇಜ್ ನ ಪೂರ್ತಿ ಪ್ಯಾರಾನ ರೀಡ್ ಮಾಡಲ್ಲ, line by line, word by word read ಮಾಡಿಕೊಂಡು ಅದನ್ನ ಮಿಷಿನ್ ಲೆವೆಲ್ ಲ್ಯಾಂಗ್ವೇಜ್ಗೆ ಕಳಿಸುತ್ತೆ. ಈ machine level language binary digit ಮುಖಾಂತರ ಅದನ್ನ ರೀಡ್ ಮಾಡಿಕೊಂಡು ಅದು ಹಾರ್ಡ್ವೇರ್ಗೆ ಏನ್ ಕೆಲಸ ಮಾಡ್ಬೇಕು ಅಥವಾ ಅದು ಏನ್ ಮಾಡ್ಬೇಕು ಅಂತ ತಿಳಿಸ್ತಾ ಹೋಗುತ್ತೆ. ಇದನ್ನ ನಾವು ಮಿಷಿನ್ ಲ್ಯಾಂಗ್ವೇಜ್ ಅಥವಾ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಕರಿತೀವಿ. ನೋಡಿ, ನಿಮ್ಗೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ಇವಾಗ ಒಂದು ಬೈನರಿ ಡಿಜಿಟ್ಸ್ ಅಥವಾ ಮಿಷಿನ್ ಕೋಡ್ ಅಂತ ಇರುತ್ತೆ. ಸೊ ನೋಡಿ, ಒಂದು ನಮ್ಗೆ ಇವಾಗ ಒಂದು ಸೋರ್ಸ್ ಕೋಡ್, ಮನುಷ್ಯ ಏನ್ ಮಾಡ್ತಾನೆ, ಕಂಪ್ಯೂಟರ್ಗೆ ಒಂದು ಸೋರ್ಸ್ ಕೋಡ್ನ ಕೊಡ್ತಾನೆ. ಏನಂತ ಕೊಡ್ತಾನೆ? ಹಲೋ ವರ್ಲ್ಡ್. ಹಲೋ ವರ್ಲ್ಡ್ ಅಂತಕ್ಕಂಥದ್ದು ಒಂದು ಸೋರ್ಸ್ ಕೋಡ್ ಆಗಿದೆ. ಈ ಸೋರ್ಸ್ ನಾವು ನಮ್ಗೆ ಗೊತ್ತು, ಹಲೋ ವರ್ಲ್ಡ್ ಅಂತದ್ದು ಏನು ಅಂತ ನಮಗ್ ಗೊತ್ತು, ಆದ್ರೆ ಅದು ಕಂಪ್ಯೂಟರ್ಗೆ ಗೊತ್ತಿಲ್ಲ ಅಲ್ವಾ? ನೋಡಿ, ಹಲೋ ವರ್ಲ್ಡ್ ಅಂತಕ್ಕಂಥದ್ದು ನಮಗ್ ಗೊತ್ತು, ಆದ್ರೆ ಅದು ಕಂಪ್ಯೂಟರ್ಗೆ ಹಲೋ ವರ್ಲ್ಡ್ ಅಂತಕ್ಕಂಥದ್ದು ಗೊತ್ತಿಲ್ಲ. ಸೊ ಕಂಪ್ಯೂಟರ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋದು? 0 and 1. ಇದನ್ನ 0 and 1ಗೆ ಕನ್ವರ್ಟ್ ಮಾಡಬೇಕು. ಕನ್ವರ್ಟ್ ಮಾಡಬೇಕು ಅಂದ್ರೆ ನಮ್ಗೆ ಏನು ಅವಶ್ಯಕತೆ ಇದೆ? ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ ಅಥವಾ ಲ್ಯಾಂಗ್ವೇಜ್ ಕನ್ವರ್ಟರ್ಸ್ಗಳ ಅವಶ್ಯಕತೆ. ಲ್ಯಾಂಗ್ವೇಜ್ ಕನ್ವರ್ಟರ್ಸ್ಗಳು ಯಾವ್ಯಾವ ಟೈಪ್ ಬರುತ್ತೆ ಅಂತಂದ್ರೆ, ಲ್ಯಾಂಗ್ವೇಜ್ ಒಂದು ಅಸೆಂಬ್ಲಿ ಅಥವಾ ಅಸೆಂಬ್ಲರ್, ಮತ್ತೊಂದು ಕಂಪ್ಲೈನರ್, ಮತ್ತೊಂದು ಇಂಟರ್ಪ್ರಿಟರ್ಸ್ ಅಂತೇಳಿ. ಮೂರು ಲ್ಯಾಂಗ್ವೇಜ್ ಕನ್ವರ್ಟರ್ಸ್ಗಳು ಏನ್ ಮಾಡ್ತಾವೋ, ಈ ಹಲೋ ವರ್ಲ್ಡ್ ಅನ್ನೋದನ್ನ ಬೈನರಿ ಡಿಜಿಟ್ಸ್ ಆಗಿ ಅಥವಾ ಮಿಷಿನ್ ಲ್ಯಾಂಗ್ವೇಜ್ ಆಗಿ ಅಥವಾ ಮಿಷಿನ್ ಕೋಡ್ ಆಗಿ ಕನ್ವರ್ಟ್ ಮಾಡಿದಾಗ ಅದು 0 0 1 0 0 0 1 1 0 1 11 ಈ ತರ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಕಂಪ್ಯೂಟರ್ಗೆ ಅರ್ಥ ಆಗುವಂತ ಲ್ಯಾಂಗ್ವೇಜ್ ಯಾವುದು? ಇದು ಅಲ್ವಾ? ಬೈನರಿ ಡಿಜಿಟ್ಸ್ ಕಂಪ್ಯೂಟರ್ಗೆ ಅರ್ಥ ಆಗುತ್ತೆ. ಆದ್ರೆ ಮನುಷ್ಯನ್ಗೆ 0 1 1 0 1 1 ಅಂತಂದ್ರೆ ನಮ್ಗೆ ಅದು ಅರ್ಥ ಆಗಲ್ಲ. ನಮ್ಗೆ ಅರ್ಥ ಆಗೋದೇನು? ಆಲ್ಫಾಬೆಟಿಕ್ ವರ್ಡ್, ಹಲೋ ವರ್ಲ್ಡ್ ಅಂತಕ್ಕಂಥದ್ದು. ಈ ಹಲೋ ವರ್ಲ್ಡ್ ಅಂತಕ್ಕಂಥದ್ದನ್ನ ಬೈನರಿ ಡಿಜಿಟ್ಗೆ ಕನ್ವರ್ಟ್ ಮಾಡ್ಬೇಕಾದ್ರೆ ನಮ್ಗೆ ಅಸೆಂಬ್ಲರ್ ಆಗಿರ್ಬೋದು, ಪ್ಲೈರ್ ಆಗಿರ್ಬೋದು ಅಥವಾ ಇಂಟರ್ಪ್ರಿಟರ್ಸ್ ಆಗಿರ್ಬೋದು, ಇವು ಮೂರು ಕೂಡ ಅವಶ್ಯಕತೆ ಇದೆ. ಇವು ಮೂರರ ಮುಖಾಂತರ ನಾವು ಹಲೋ ವರ್ಲ್ಡ್ ಅನ್ನಕ್ಕಂಥ ಒಂದು ವರ್ಡ್ ಅನ್ನ ಅಥವಾ ಒಂದು ಸೆಂಟೆನ್ಸ್ ಅನ್ನ ನಾವು ಬೈನರಿ ಡಿಜಿಟ್ ಆಗಿ ಕನ್ವರ್ಟ್ ಮಾಡಬಹುದು ಅಥವಾ ಬೈನರಿ ಡಿಜಿಟ್ಸ್ ಆಗಿ ಮಿಷಿನ್ಗೆ ನಾವು ಲ್ಯಾಂಗ್ವೇಜ್ ಮುಖಾಂತರ ಮಾತಾಡ್ಬೋದು. ಸೊ ಇದು ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ಸ್ ಆಗಿದೆ. ಮತ್ತೆ ಇದರಲ್ಲಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಕೂಡ ಹೇಳಿದ್ದೀನಿ. ಅದು ನಮ್ಮ ಎಕ್ಸಾಮ್ ಪರ್ಪಸ್ಗೆ ಎಷ್ಟು ಬೇಕೋ ಅಷ್ಟು ಸಿಂಪಲ್ ಆಗಿ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೀಪ್ ಆಗಿ ಏನಾದ್ರು ತಿಳ್ಕೊಬೇಕು ಅಂತಂದ್ರೆ ಕಮೆಂಟಲ್ಲಿ ತಿಳಿಸಿ. ಇದ್ರ ಬಗ್ಗೆ ನಾನು ಹೆಚ್ಚಿನ ವಿಡಿಯೋನ ಮಾಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಬಂದು ಕಂಪ್ಯೂಟರ್ನ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಂಡ್ ಆನ್ಸರ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ.